ಪವಿತ್ರ ಹಬ್ಬ ದೀಪಾವಳಿ ಸಡಗರಕ್ಕೆ ಕ್ಷಣಗಣನೆ ಶುರುವಾಗಿದೆ. ಇದಕ್ಕೆ ಹಬ್ಬಗಳ ರಾಜ ಅಂತ ಕರೀತಾರೆ. ಸಾಡೆ ತೀನ್ ಮುಹೂರ್ತ ಅಂತ ನಾವು ಮಾತಾಡ್ತೀವಲ್ಲ, ಯುಗಾದಿ ಪ್ರತಿಪದೆ, ಅಕ್ಷಯ ತೃತೀಯ, ವಿಜಯದಶಮಿ ಹಾಗೂ ದೀಪಾವಳಿಯ ಪಾಡ್ಯ, ಬಲಿಪಾಡ್ಯಮಿ. ಅಕ್ಷಯ ತೃತೀಯ ಯುಗಾದಿಯ ಪಾಡ್ಯದಂದು, ವಿಜಯದಶಮಿಯಂದು, ಅಕ್ಷಯ ತೃತೀಯದಂದು ಅವು ಪೂರ್ಣ ಮುಹೂರ್ತಗಳಾದರೆ ದೀಪಾವಳಿಯ ಬಲಿಪಾಡ್ಯಮಿ ಏನದಲ್ಲ ಅರ್ಧ ಮುಹೂರ್ತ, ಇದಕ್ಕೆ ಸಾಡೆ ತೀನ್ ಮುಹೂರ್ತ ಅಂತ ಹೇಳ್ತಾರೆ. ಇವು ಶುಭ ಮುಹೂರ್ತಗಳನ್ನು ಹುಡುಕಿ ಕೆಲಸ ಮಾಡುವವರಿಗೆ ಆನಂತರ ವಿಶೇಷವಾಗಿ ಗೃಹ ಪ್ರವೇಶ, ಅಂಗಡಿ ಪ್ರಾರಂಭಕ್ಕೆ, ಶುಭ ಕಾರ್ಯಗಳಿಗೆ ಇದನ್ನು ದಾರಿ ಕಾಯ್ತಾ ಇರ್ತಾರೆ. ಯಾಕಂದರೆ ಅವು ಕೆಲವೇ ಕ್ಷಣಗಳಿರ್ತಾವೆ. ಕೆಲವೊಂದು ಶುಭ ಮುಹೂರ್ತಗಳು, ಲಗ್ನ ಮುಹೂರ್ತ, ಕುಪ್ಸದ ಮುಹೂರ್ತ, ಕೇಶಮುಂಡನ ಮುಹೂರ್ತ, ಅವೆಲ್ಲ ಇದು ಇಡೀ ದಿವಸ ಮೂರುವರೆ ದಿ ಮೂರುವರೆ ಮುಹೂರ್ತಗಳು ಏನದಾವಲ್ಲ, ಸಾಡೆ ತೀನ್ ಮುಹೂರ್ತ ಇಡೀ ದಿವಸ ಇರ್ತಾವೆ. ಹೀಗಾಗಿ ಈ ಜ್ಯೋತಿಷ್ಯದಲ್ಲಿ ಬರ್ತಕ್ಕಂಥ ವಿಸ್ಮಯಕಾರಿ ಈ ಸಾಡೆ ತೀನ್ ಮುಹೂರ್ತ ಮುಹೂರ್ತಗಳನ್ನು ನೋಡಿಕೊಂಡು ಆಚರಣೆ ಮಾಡುವವರಿಗೆ ಹಬ್ಬ ಇದ್ದಂಗೆ. ಸೊ ದೀಪಾವಳಿ ಹಬ್ಬ ಬರ್ತಾ ಇದೆ. ಈ ಹಬ್ಬಕ್ಕಾಗಿ ಭಾಳ ಜನ ಕಾಯ್ತಾ ಇರ್ತಾರೆ ಅನೇಕ ಸಾಧನೆಗಳಿಗಾಗಿ. ಸೊ ದೀಪಾವಳಿಯ ರಾತ್ರಿ, ಹೋಳಿಯ ರಾತ್ರಿ ಅತ್ಯಂತ ಪವಿತ್ರ ಮತ್ತು ನಮ್ಮ ಕನಸನ್ನು ಸಾಕಾರ ಮಾಡ್ಕೊಳ್ತಕ್ಕಂಥ ಕ್ಷಣಗಳು. ಸೊ ದೀಪಾವಳಿಯ ರಾತ್ರಿ ನೀವು ಕೂಡ ನಾನು ಹೇಳುವ ಈ ಸಾಧನೆಯನ್ನು ಮಾಡಿ ನೋಡ್ತೀರಾ? ಏನದು ಸಾಧನೆ ಅಂದರೆ, ದೀಪಾವಳಿಯ ಶುಭ ಏನು ಅಮಾವಾಸ್ಯೆ, ಅಮಾವಾಸ್ಯೆಯ ದೀಪಾವಳಿಯ ಅಮಾವಾಸ್ಯೆ ಬರುತ್ತಲ್ಲ, ಅಮಾವಾಸ್ಯೆಯ ರಾತ್ರಿ ಹನ್ನೊಂದು ಗಂಟೆಗೆ, ಹನ್ನೊಂದು ಗಂಟೆಗೆ, ಅದು ಬಹುಶಃ ಕೆಲವು ಜನ ಇಪ್ಪತ್ತನೇ ತಾರೀಕಿಗೆ ಮಾಡ್ತಾರೆ. ಇಪ್ಪತ್ತನೇ ತಾರೀಕಿನ ರಾತ್ರಿ ಏನು ಮಾಡಬೇಕು ನೀವು ಅಂದರೆ, ಒಂದು ತುಪ್ಪದ ದೀಪ ತೊಗೋಬೇಕು. ಅದು ಈಗ ಚೆನ್ನಾಗಿರ್ತಕ್ಕಂಥ ಮಣ್ಣಿನ ಹಣತೆ ಬಂದವಲ್ಲ, ಅದರೊಳಗೆ ತುಪ್ಪ ಹಾಕಿ ಅದರೊಳಗೆ ಎರಡು ಕಮಲಗಟ್ಟ ಬೀಜಗಳನ್ನು ಹಾಕಿರಿ. ತುಪ್ಪದ ದೀಪ, ಮಣ್ಣಿನ ಹಣತೆಯಲ್ಲಿ ತುಪ್ಪವನ್ನು ಹಾಕಿ ಅದರೊಳಗೆ ಎರಡು ಕಮಲಗಟ್ಟ ಬೀಜಗಳನ್ನು ಹಾಕಿ ಆ ಹಣತೆ, ಮಣ್ಣಿನ ಹಣತೆಯನ್ನು, ತುಪ್ಪ ತುಪ್ಪ ಹಾಕಿದ ಮಣ್ಣಿನ ಹಣತೆಯನ್ನು ಆಲ, ಅರಳೆ, ಅತ್ತಿ, ತುಳಸಿ, ಅರ್ಧ ಬಿಲ್ವ, ಇವು ಯಾವುದಾದ್ರೂ ಒಂದು. ನಾನು ಐದು ಐದು ವೃಕ್ಷಗಳಿಗೆ ಹೇಳಿದೆ, ಐದು ಸಸ್ಯಗಳನ್ನು ಹೇಳಿದೆ. ಆದರೆ ಯಾವುದಾದ್ರೂ ಒಂದು, ಅದು ಆಲದ ಗಿಡ ಆಗಿರ್ಬೋದು, ಹತ್ತಿ ಗಿಡ ಆಗಿರ್ಬೋದು, ಅರಳೆ ಗಿಡ ಆಗಿರ್ಬೋದು, ಅಥವಾ ಬಿಲ್ವದ ಅಂದರೆ ಪತ್ರಿ ಗಿಡ ಆಗಿರ್ಬೋದು. ಇಲ್ಲ ಯಾವುದೂ ಸಿಗದೆ ಹೋದರೆ ಮನೆಯ ಮುಂದಿರ್ತಕ್ಕಂಥ ತುಳಸಿ ಪೊದೆ, ಅದರ ಕೆಳಗೆ ಈ ದೀಪವನ್ನು ಇಡಬೇಕು. ದೀಪವನ್ನು ಇಟ್ಟು ಒಂದು ನಾಣ್ಯವನ್ನು, ಒಂದು ನಾಣ್ಯ, ಅದು ಬೇಕಾದ ನಾಣ್ಯ ಇರ್ಬೋದು, ಅದು ಒಂದು ರೂಪಾಯಿದ್ದಿರ್ಬೋದು, ಎರಡು ರೂಪಾಯಿದ್ದಿರ್ಬೋದು, ಐದು ರೂಪಾಯಿದ್ದು, ಹತ್ತು ರೂಪಾಯಿದ್ದು, ಬೇಕಾದ ನಾಣ್ಯ ತಗೊಳ್ಳಿ. ಅದಕ್ಕೊಂದಿಷ್ಟು ಹಸಿ ಅರಿಶಿನವನ್ನು ಹಚ್ಚಿ. ಹಸಿ ಅರಿಶಿನ ಅಂದರೆ ಅರಿಶಿನ, ಅರಿಶಿನ ಪುಡಿಯೊಳಗೆ ಒಂದಿಷ್ಟು ಹಸಿ ಹಾಲು ಹಾಕಿ, ಅರಿಶಿನ ಪುಡಿ, ಅರಿಶಿನ ಪುಡಿ ಒಳಗೆ ಒಂದಿಷ್ಟು ಹಸಿ ಹಾಲು, ಅದು ತಿಲಕ ಟೈಪ್ ಆಗುತ್ತದೆ. ಅದನ್ನು ಕಿರುಬೆರಳಿನಿಂದ ತಗೊಂಡು ಆ ನಾಣ್ಯಕ್ಕೆ ಹಚ್ಚಬೇಕು. ಅದು ಎಂಥದೇ ಕಾಯಿನ್ ಇರ್ಬೋದು, ಯಾವುದೇ ನಾಣ್ಯದ ಕಾಯಿನ್ ಇರ್ಬೋದು, ಅದನ್ನು ತೆಗೆದುಕೊಂಡು ಆ ತುಪ್ಪದ ದೀಪಕ್ಕೆ ಕ್ಲಾಕ್ ವೈಸ್ ಕ್ಲಾಕ್ ವೈಸ್ ಡಿರೆಕ್ಷನ್ ಒಳಗೆ ಹನ್ನೊಂದು ಸುತ್ತು ಇಳಿದು ಹಾಕ್ಕೊಂಡು ಬಂದು ಮನೆ ಬಾಗಿಲಿಗೆ ಇಳಿದು ಹಾಕಬೇಕು. ಅದನ್ನು ನಾಣ್ಯವನ್ನು ತುಪ್ಪದ ದೀಪಕ್ಕೆ ಆ ಪೊದೆಯ ಕೆಳಗಿಡ್ತೀರಿ, ಯಾವುದಾದ್ರೂ ಪೊದೆಯ ಕೆಳಗಿಡ್ತೀರಿ. ಇಟ್ಟ ಮೇಲೆ ಆ ನಾಣ್ಯಕ್ಕೆ ಹನ್ನೊಂದು ಸಾರಿ ಆ್ಯಂಡ್ ಇದು ಏನು ಕ್ಲಾಕ್ ವೈಸ್ ಡಿರೆಕ್ಷನ್ದೊಳಗೆ ಹನ್ನೊಂದು ಸುತ್ತು ಇಳಿದು ಹಾಕ್ಕೊಂಡು ಮನೆಯ ಮುಂದೆ ಬಂದು ಮನೆಯ ಬಾಗಿಲಿಗೆ ಹನ್ನೊಂದು ಸುತ್ತು ಇಳಿದು ಹಾಕಿ. ಆನಂತರ ಕಮಲ ಮುದ್ರೆ ಅಂತೀವಿ ನಾವು. ಕಮಲ ಮುದ್ರೆ ಅಂದರೆ ಇದು ಈ ಥರ, ಹೌದಾ? ಇದು ಕಮಲ ಮುದ್ರೆ. ಆದರೆ ಇಲ್ಲಿ ನಾಣ್ಯವನ್ನು ಇಟ್ಕೋಬೇಕಿಲ್ಲ, ಅದಕ್ಕೆ ಬೀಳದಂತೆ ಹೀಗೆ ಮಾಡ್ಕೋಬೇಕು. ಬಟ್ ಇದು ಕಮಲ ಮುದ್ರೆ ಅಂತೀವಿ. ಈ ಕಮಲ ಮುದ್ರೆಯೊಳಗೆ ನಾಣ್ಯವನ್ನು ಇಟ್ಟುಕೊಂಡು ಓಂ ಶ್ರೀಂ ಓಂ ಶ್ರೀಂ ಮಹಾಲಕ್ಷ್ಮೈ ನಮಃ, ಓಂ ಶ್ರೀಂ ಮಹಾಲಕ್ಷ್ಮೈ ನಮಃ, ಇದನ್ನು ಇಪ್ಪತ್ತೊಂದು ಸಾರಿ ಹೇಳಿ ಇದನ್ನು ಆ ಕ್ಷಣಕ್ಕೇ ಅವತ್ತೇ ನಿಮ್ಮ ಟ್ರೆಜರಿಯಲ್ಲಿ ಅಥವಾ ಗಲ್ಲಾ ಪೆಟ್ಟಿಗೆಯಲ್ಲಿ, ಕ್ಯಾಶ್ ಬಾಕ್ಸ್ ಅಂತೀವಲ್ಲ, ಆ ಪೆಟ್ಟಿಗೆಗಳಿಗೆ ಇಟ್ಟುಬಿಡಿ. ಇದು ಎಲ್ಲಿವರೆಗೆ ಇಡಬೇಕಪ್ಪ ಅಂದರೆ ಮುಂದಿನ ವರ್ಷದ ದೀಪಾವಳಿವರೆಗೂ ಇಡಬೇಕು. ನೀವೇ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಹಣದ ಹರಿವು ಹೇಗೆ ಹೆಚ್ಚಾಗ್ತದೆ ಅಂತಕೊಂಡು. ಮುಂದಿನ ದೀಪಾವಳಿವರೆಗೂ ಟೈಮ್ ಅದ. ಅದು ನಿಮ್ಮನ್ನು ಆರ್ಥಿಕವಾಗಿ ಉನ್ನತ ಸ್ಥಿತಿಗೆ ಒಯ್ದು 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 ಅದು ನಿಮ್ಗೆ ಗೊತ್ತಾಗುವಂತೆ ಮಾಡ್ತದೆ. ಸುಮ್ಮನೆ ಒಂದಿಷ್ಟು ನಾಣ್ಯ ಇಷ್ಟೇ ಮಾಡಿ. ಮತ್ತೊಮ್ಮೆ ಹೇಳ್ತೀನಿ, ಆಲ, ಅರಳೆ, ಬಿಲ್ವ, ಅತ್ತಿ ಅಥವಾ ತುಳಸಿ, ಇದು ಯಾವುದಾದರೂ ಒಂದು ಗಿಡದ ಕೆಳಗೆ ಒಂದು ಮಣ್ಣಿನ ಪಣತಿಯೊಳಗೆ ತುಪ್ಪವನ್ನು ಹಾಕಿ ಎರಡು ಕಮಲಗಟ್ಟ ಬೀಜವನ್ನು ಅದರೊಳಗೆ ಹಾಕಿ ದೀಪವನ್ನು ಹಚ್ಚಿಕೊಂಡು ಆ ಗಿಡದ ಯಾವುದಾದ್ರೂ ಒಂದು ಗಿಡದ ಕೆಳಗೆ ಇಡಿ. ಒಂದು ನಾಣ್ಯವನ್ನು ತೆಗೆದುಕೊಳ್ಳಿ. ಅದು ಬೇಕಾದಷ್ಟು ಇದು ಇರಬಹುದು, ಅದು ಐದರದ್ದು ಇರ್ಬೋದು, ಎರಡರದ್ದು ಇರ್ಬೋದು, ಹತ್ತರದ್ದು ಇರ್ಬೋದು. ಆ ನಾಣ್ಯಕ್ಕೆ ಹಸಿ ಅರಿಶಿನವನ್ನು ಹಚ್ಚಿ ಅದನ್ನು ಕ್ಲಾಕ್ ವೈಸ್ ಕ್ಲಾಕ್ ವೈಸ್ ಡೈರೆಕ್ಷನ್ದೊಳಗೆ ಈ ಥರ ಕ್ಲಾಕ್ ವೈಸ್ ಡೈರೆಕ್ಷನ್ದೊಳಗೆ ಹನ್ನೊಂದು ಸುತ್ತು ಹಿಡಿದು ಹಾಕೊಳ್ಳಿ. ಹಿಡಿದು ಹಾಕ್ಕೊಂಡು ಮನೆ ಬನ್ನಿ. ಅಂದರೆ ಗಿಡದ ಕೆಳಗೆ ಇಟ್ಟಿರ್ತೀರಲ್ಲ, ಮನೆ ಬಾಗಿಲಿಗೆ ಬನ್ನಿ. ಮನೆ ಬಾಗಿಲಿಗೆ ಬಂದು ಮನೆ ಬಾಗಿಲಿಗೆ ಹನ್ನೊಂದು ಸುತ್ತು, ಅದು ಪಾಸಿಟಿವ್ ಪಾಸಿಟಿವೇ ಇದು ಇದರ ವೃತ್ತದೊಳಗೆ, ಅಂದರೆ ಕ್ಲಾಕ್ ವೈಸ್ ವೃತ್ತದೊಳಗೆ ತಿರುಗಿಸಿ ಅದನ್ನು ಸಂಕಲ್ಪ ಮಾಡಿಕೊಂಡು, ಈ ಇಡೀ ವರ್ಷ ನನಗೆ ಹಣದ ಹೊರೆಯು ಹೆಚ್ಚಾಗಿದೆ, ನನ್ನ ಆರ್ಥಿಕ ಪರಿಸ್ಥಿತಿ ಸುಧಾರಿಸಿದೆ, ನನಗೆ ಕೋಟಿಗಟ್ಟಲೆ ಲಕ್ಷಗಟ್ಟಲೆ ನನಗೆ ಹಣವನ್ನು ನಾನು ಸಂಪಾದಿಸಿದ್ದೀನಿ ಅಂತ ಸಂಕಲ್ಪ ಮಾಡಿಕೊಂಡು ಅದೇ ಕ್ಷಣಕ್ಕೆ ನೀವು ನಿಮ್ಮ ಟ್ರೆಜರಿಯಲ್ಲಿ ಇಟ್ಟುಬಿಡಿ. ಮುಂದಿನ ವರ್ಷದವರೆಗೂ ಅದನ್ನು ಹಾಗೆ ಹಾಗೇ ಇಡಿ, ಆಮೇಲೆ ನೋಡಿ. ಶ್ರೀ ಗುರುದೇ ನಿಮಗೆ ಒಳ್ಳೆಯದಾಗಲಿ. ದೀಪಾವಳಿಯ ಪವಿತ್ರ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತೀನಿ. ನಿಮ್ಮ ಆನಂದವೇ ನನ್ನ ಆನಂದ, ನಿಮ್ಮ ಸೌಖ್ಯವೇ ನಮ್ಮ ಸೌಖ್ಯ, ನಿಮ್ಮ ಸಂತೋಷವೇ ನನ್ನ ಸಂತೋಷ ಅಂತ ಹೇಳ್ತಾ ನಿಮಗೆಲ್ಲರೂ ಶುಭವನ್ನು ಹಾರೈಸಿ ಮತ್ತೊಮ್ಮೆ ದೀಪಾವಳಿಯ ಶುಭಾಶಯಗಳನ್ನು ನಿಮಗೆ ತಿಳಿಸ್ತೀನಿ. ಶರಣ ಶರಣಾರ್ಥಿ.